ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋದಾದ್ರೆ ಮಾನವ ಹಕ್ಕುಗಳ ವಿವಿಧ ಸಿದ್ಧಾಂತಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಕುರಿತು ಪ್ರಶ್ನೆ ಏನಿರ್ತದೆ ಅಂತ ನೋಡೋದಾದ್ರೆ, ಮಾನವ ಹಕ್ಕುಗಳೆಂದರೇನು? ಮಾನವ ಹಕ್ಕುಗಳ ವಿವಿಧ ಸಿದ್ಧಾಂತಗಳನ್ನು ವಿವರಿಸಿರಿ. ಈ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಮೊದಲಿಗೆ ಪ್ರಮುಖ ಅಂಶಗಳು ಏನೇನಿವೆ ಅಂತ ನೋಡ್ತಾ ಹೋದ್ರೆ, ಎ ಪರಿಚಯ, ಬಿ ಮಾನವ ಹಕ್ಕು ಎಂದರೇನು, ಸಿ ಮಾನವ ಹಕ್ಕುಗಳ ವಿಂಗಡಣೆ, ಡಿ ಮಾನವ ಹಕ್ಕುಗಳ ಪರಿಕಲ್ಪನೆ. ಈ ಮಾನವ ಹಕ್ಕುಗಳ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಳ್ಳಲು ಎರಡು ವಿಧಾನಗಳಿವೆ. ಅವು ಯಾವ್ಯಾವು ಅಂತ ನೋಡೋದಾದ್ರೆ, ಎ ತಾತ್ವಿಕ ವಿಧಾನ, ಬಿ ಪ್ರಾಯೋಗಿಕ ವಿಧಾನ. ಈ ತಾತ್ವಿಕ ವಿಧಾನವು ನೈಸರ್ಗಿಕ ಹಕ್ಕುಗಳ ಸಿದ್ಧಾಂತ, ಸಾಮಾಜಿಕ ಹಕ್ಕುಗಳ ಸಿದ್ಧಾಂತ, ಕಾನೂನು ಹಕ್ಕುಗಳ ಸಿದ್ಧಾಂತ, ಐತಿಹಾಸಿಕ ಹಕ್ಕುಗಳ ಸಿದ್ಧಾಂತ ಹಾಗೂ ಆರ್ಥಿಕ ಹಕ್ಕುಗಳ ಸಿದ್ಧಾಂತವನ್ನು ಒಳಗೊಂಡಿದ್ದರೆ, ಪ್ರಾಯೋಗಿಕ ವಿಧಾನವು ಸರಳವಾದ ವಿಧಾನವಾಗಿದ್ದು ಮಾನವ ಹಕ್ಕುಗಳ ಮೂಲಭೂತ ಸಿದ್ಧಾಂತಗಳನ್ನು ಸೇರಿಸುವ ಮತ್ತು ತಿದ್ದುಪಡಿ ಮಾಡುವ ಸಂಸ್ಥೆಗಳ ಸರಣಿಯನ್ನು ಉಲ್ಲೇಖಿಸುತ್ತದೆ. ಅಂತಿಮವಾಗಿ ಈ ಸಿದ್ಧಾಂತಗಳಿಗೆ ಸಂಬಂಧಪಟ್ಟಂತೆ ಉಪಸಂಹಾರ ಏನು ಅಂತ ನೋಡೋಣ. ಮಾನವ ಹಕ್ಕುಗಳ ವಿವಿಧ ಸಿದ್ಧಾಂತಗಳಿಗೆ ಸಂಬಂಧಿಸಿದಂತೆ ಮೊದಲಿಗೆ ಪರಿಚಯ ಏನು ಅಂತ ನೋಡೋಣ. ಮಾನವ ಹಕ್ಕುಗಳು ಕ್ರಿಯಾತ್ಮಕ ಪರಿಕಲ್ಪನೆಯಾಗಿದೆ. ಇದನ್ನು ಸಾಮಾನ್ಯವಾಗಿ ಮೂಲಭೂತ ಹಕ್ಕುಗಳು ಅಥವಾ ನೈಸರ್ಗಿಕ ಹಕ್ಕುಗಳು ಎಂದು ಕರೆಯಲಾಗ್ತದೆ. ಮಾನವ ಹಕ್ಕುಗಳ ಮಹತ್ವವು ಅದರ ಹೆಸರಿನಿಂದಲೇ ಹುಟ್ಟಿಕೊಂಡಿದೆ. ಹಾಗಾಗಿ ಇವು ಮಾನವ ಜೀವಗಳನ್ನು ರಕ್ಷಿಸಲು ಅಗತ್ಯವಾದ ಹಕ್ಕುಗಳಾಗಿದೆ. ಇಲ್ಲಿ ಮಾನವ ಹಕ್ಕುಗಳೆಂದರೇನು ಎಂಬ ಪ್ರಶ್ನೆ ಇರೋದ್ರಿಂದ ಅದ್ರ ವ್ಯಾಖ್ಯಾನ ಏನು ಅಂತ ನೋಡೋಣ. ಮಾನವ ಹಕ್ಕುಗಳನ್ನು ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಒಪ್ಪಂದಗಳು ಮತ್ತು ಸಂಪ್ರದಾಯಗಳಿಂದ ರಕ್ಷಿಸಲಾಗಿದ್ದು, ಮಾನವ ಹಕ್ಕು ಎಂದರೆ 1948ರ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯ ಆರ್ಟಿಕಲ್ 1ರ ಪ್ರಕಾರ ಎಲ್ಲ ಮಾನವರು ಸ್ವತಂತ್ರರು ಮತ್ತು ಘನತೆ ಮತ್ತು ಹಕ್ಕುಗಳಲ್ಲಿ ಸಮಾನರು. ಅವರು ವಿವೇಚನೆ ಮತ್ತು ಆತ್ಮಸಾಕ್ಷಿಯನ್ನು ಹೊಂದಿದ್ದಾರೆ ಮತ್ತು ಸೋದರತ್ವ ಮನೋಭಾವದಿಂದ ಪರಸ್ಪರ ವರ್ತಿಸಬೇಕು ಹೀಗೆಂದು ವ್ಯಾಖ್ಯಾನಿಸುತ್ತದೆ. ಮಾನವ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ 1993ರ ಕಲಂ 2D ಪ್ರಕಾರ ಮಾನವ ಹಕ್ಕುಗಳನ್ನು ಸಂವಿಧಾನದಿಂದ ಖಾತರಿಪಡಿಸಿದ ಅಥವಾ ಅಂತಾರಾಷ್ಟ್ರೀಯ ಒಪ್ಪಂದಗಳಲ್ಲಿ ಸಾಕಾರಗೊಳಿಸಲಾದ ವ್ಯಕ್ತಿಗಳ ಜೀವನ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಘನತೆಗೆ ಸಂಬಂಧಿಸಿದ ಹಕ್ಕುಗಳು ಮತ್ತು ಭಾರತದಲ್ಲಿನ ನ್ಯಾಯಾಲಯಗಳಿಂದ ಜಾರಿಗೊಳಿಸಬಹುದಾದ ಹಕ್ಕುಗಳು ಎಂದು ವ್ಯಾಖ್ಯಾನಿಸುತ್ತದೆ.
ಇನ್ನು ಮಾನವ ಹಕ್ಕುಗಳ ಕುರಿತು ಭಾರತ ಸಂವಿಧಾನ ಏನು ಹೇಳ್ತದೆ ಅಂತ ನೋಡೋಣ. ಭಾರತೀಯ ಸಂವಿಧಾನದ ಭಾಗ 3ರಲ್ಲಿ ಮೂಲಭೂತ ಹಕ್ಕುಗಳನ್ನು ಸಾರ್ವತ್ರಿಕವಾದ ಹಕ್ಕುಗಳ ಗುಂಪು ಅಥವಾ ಕಟ್ಟು ಎಂದು ಗುರುತಿಸುತ್ತದೆ. ಲಾಸ್ಕಿ ಅವರ ಪ್ರಕಾರ ಮಾನವ ಹಕ್ಕುಗಳು ಸಾಮಾಜಿಕ ಜೀವನದ ಪರಿಸ್ಥಿತಿಗಳಾಗಿವೆ. ಅದಲ್ಲದೆ ಯಾವುದೇ ವ್ಯಕ್ತಿಯು ಸಾಮಾನ್ಯವಾಗಿ ತನ್ನ ಅತ್ಯುತ್ತಮ ವೈಯಕ್ತಿಕ ಹಕ್ಕುಗಳನ್ನು ಪ್ರತಿಪಾದಿಸುವ ದಾಖಲೆಗಳು ಎಂದು ವ್ಯಾಖ್ಯಾನಿಸಿದ್ದಾರೆ. ಮಾನವ ಹಕ್ಕುಗಳ ಕುರಿತು ವ್ಯಾಖ್ಯಾನಗಳು ಏನೇನು ಅಂತ ನೋಡಿದ್ದಾಯ್ತು. ಇವಾಗ ಮಾನವ ಹಕ್ಕುಗಳ ವಿಂಗಡಣೆ ಏನು ಅಂತ ನೋಡೋಣ. ಮಾನವ ಹಕ್ಕುಗಳನ್ನು ಈ ಕೆಳಗಿನಂತೆ ವಿಂಗಡಿಸಬಹುದಾಗಿದೆ. ಮೊದಲನೇದೇನಪ್ಪ ಅಂದರೆ ನೈಸರ್ಗಿಕ ಹಕ್ಕುಗಳು. ಈ ಹಕ್ಕುಗಳು ಅವರ ಜನ್ಮದಲ್ಲಿ ಅಂತರ್ಗತವಾಗಿರುವ ಹಕ್ಕುಗಳಾಗಿರ್ತದೆ. ಇನ್ನು ಎರಡನೇ ಹಕ್ಕೇನಪ್ಪ ಅಂದರೆ ನೈತಿಕ ಹಕ್ಕುಗಳು. ಈ ಹಕ್ಕುಗಳು ನ್ಯಾಯಯೋಚಿತ ಮತ್ತು ನ್ಯಾಯಯುತ ಕಾನೂನಿನ ತತ್ವಗಳೊಂದಿಗೆ ವ್ಯವಹರಿಸುವ ಹಕ್ಕುಗಳಾಗಿರ್ತದೆ. ಇನ್ನು ಮೂರನೇದು ಮೂಲಭೂತ ಹಕ್ಕುಗಳು. ಈ ಹಕ್ಕುಗಳು ಮಾನವನ ಸಂತೋಷಕ್ಕಾಗಿ ಮೂಲಭೂತವಾಗಿ ಮತ್ತು ಅತ್ಯಂತ ಮುಖ್ಯವಾದ ಹಕ್ಕುಗಳಾಗಿರ್ತದೆ. ನಾಲ್ಕನೇದು ಕಾನೂನುಬದ್ಧ ಹಕ್ಕುಗಳು. ಈ ಹಕ್ಕುಗಳು ಕಾನೂನಿನಲ್ಲಿ ಸ್ಥಾಪಿಸಲಾದ ಹಕ್ಕುಗಳಾಗಿರ್ತದೆ. ಐದನೇ ಹಕ್ಕು ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳು. ಈ ಹಕ್ಕುಗಳು ದೇಶದ ಅತ್ಯುತ್ತಮ ಆರ್ಥಿಕ ಬೆಳವಣಿಗೆಗಾಗಿ ಸರ್ಕಾರವು ನಿಗದಿಪಡಿಸಿದ ಹಕ್ಕುಗಳಾಗಿರ್ತದೆ. ಇನ್ನು ಆರನೇದು ಸಾಮಾಜಿಕ ಹಕ್ಕುಗಳು. ಈ ಹಕ್ಕುಗಳು ಸಾಮಾಜಿಕ ಅಸಮಾನತೆಗಳನ್ನು ತೊಡೆದು ಹಾಕಲು ಸಹಾಯ ಮಾಡುವ ಹಕ್ಕುಗಳಾಗಿರ್ತದೆ. ಮಾನವ ಹಕ್ಕುಗಳ ವಿಂಗಡಣೆಯಾಯಿತು. ಇವಾಗ ಮಾನವ ಹಕ್ಕುಗಳ ಪರಿಕಲ್ಪನೆ ಏನು ಅಂತ ನೋಡೋಣ. ಮಾನವ ಹಕ್ಕುಗಳ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಳ್ಳಲು ಎರಡು ವಿಧಾನಗಳಿದೆ. ಅದು ಯಾವ್ಯಾವಪ್ಪ ಅಂದರೆ ಎ ತಾತ್ವಿಕ ವಿಧಾನ, ಬಿ ಪ್ರಾಯೋಗಿಕ ವಿಧಾನ. ಮೊದಲಿಗೆ ಈ ತಾತ್ವಿಕ ವಿಧಾನವು ಏನು ಹೇಳ್ತದೆ ಅಂತ ನೋಡೋದಾದ್ರೆ ನೈಸರ್ಗಿಕ ಹಕ್ಕುಗಳ ಸಿದ್ಧಾಂತ, ಸಾಮಾಜಿಕ ಹಕ್ಕುಗಳ ಸಿದ್ಧಾಂತ, ಕಾನೂನು ಹಕ್ಕುಗಳ ಸಿದ್ಧಾಂತ, ಐತಿಹಾಸಿಕ ಹಕ್ಕುಗಳ ಸಿದ್ಧಾಂತ ಹಾಗೂ ಆರ್ಥಿಕ ಹಕ್ಕುಗಳ ಸಿದ್ಧಾಂತ ಕುರಿತು ಹೇಳ್ತದೆ. ಈ ಸಿದ್ಧಾಂತಗಳ ವಿವರಣೆ ಏನು ಅಂತ ನೋಡ್ತಾ ಹೋಗೋಣ. ನೈಸರ್ಗಿಕ ಹಕ್ಕುಗಳ ಸಿದ್ಧಾಂತ. ಅದರ ಹೆಸರೇ ಸೂಚಿಸುವಂತೆ ನೈಸರ್ಗಿಕ ಹಕ್ಕುಗಳು ಮಾನವನ ಜೀವನವು ಹುಟ್ಟಿದಾಗ ಹುಟ್ಟುವ ಹಕ್ಕುಗಳಾಗಿವೆ. ಮಾನವರು ಪ್ರಕೃತಿಯ ಸೃಷ್ಟಿಕರ್ತರು. ಈ ನೈಸರ್ಗಿಕ ಹಕ್ಕುಗಳ ಅಸ್ತಿತ್ವವು ಅನಿವಾರ್ಯವಾಗಿದ್ದು ಅವು ಅಂತರ್ಗತ ಮತ್ತು ಬೇರ್ಪಡಿಸಲಾಗದದು ಆಗಿರುತ್ತದೆ. ಇದು ಲಿಂಗ, ಜಾತಿ, ಬಣ್ಣ ಅಥವಾ ಪಂಥವನ್ನು ಲೆಕ್ಕಿಸದೆ ಮಾನವನ ನೈಸರ್ಗಿಕ ಹಕ್ಕಾಗಿದೆ.
ಕಾನೂನಿನ ಮುಂದೆ ಎಲ್ಲ ಮಾನವರು ಸಮಾನರು ಮತ್ತು ಯಾವುದೇ ಪರಿಸ್ಥಿತಿಯಲ್ಲಿ ಯಾರಿಗೂ ಅನ್ಯಾಯವಾಗುವುದಿಲ್ಲ ಎಂಬ ಕಾನೂನಿನ ಅತ್ಯಂತ ಸಾಮಾನ್ಯ ಪರಿಕಲ್ಪನೆಯನ್ನು ಈ ಹಕ್ಕು ಅಸ್ತಿತ್ವಕ್ಕೆ ತರುತ್ತದೆ. ಇನ್ನು ನೈಸರ್ಗಿಕ ಹಕ್ಕುಗಳ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂತ ನೋಡೋದಾದ್ರೆ ಜಾನ್ ಲಾಕ್ ಈ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಅವರ ಪ್ರಕಾರ ನೈಸರ್ಗಿಕ ಹಕ್ಕುಗಳು ಮಾನವರಿಗೆ ಪ್ರತಿಭಾನ್ವಿತ ಹಕ್ಕುಗಳಾಗಿವೆ. ಅದನ್ನು ರಾಜ್ಯವು ರದ್ದುಗೊಳಿಸಲಾಗುವುದಿಲ್ಲ ಅಥವಾ ಕಸಿದುಕೊಳ್ಳಲಾಗುವುದಿಲ್ಲ. ಮಾನವರು ತಮ್ಮ ಪ್ರಜ್ಞೆಗೆ ಅನುಗುಣವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಷ್ಟು ಬುದ್ಧಿವಂತರು ಎಂದು ಜಾನ್ ಲಾಕ್ ರವರು ನಂಬಿದ್ದರು. ಅಂತಹ ಹಕ್ಕುಗಳನ್ನು ಎಲ್ಲಿ ಬೇಕಾದರೂ ಪ್ರತಿಪಾದಿಸಬಹುದು. ಸಾಮಾಜಿಕ ಹಕ್ಕುಗಳ ಸಿದ್ಧಾಂತ. ಸಮಾಜ ಕಲ್ಯಾಣ ಸಿದ್ಧಾಂತವನ್ನು ಸಾಮಾಜಿಕ ವೆಚ್ಚ ಸಿದ್ಧಾಂತವೆಂತಲೂ ಕರೀತಾರೆ. ಬೆಂತಮ್ ಮತ್ತು ಮಿಲ್ನಂತಹ ಪ್ರಯೋಜನಕಾರಿ ವ್ಯವಸ್ಥೆ ಪ್ರತಿಪಾದಕರು ಹೆಚ್ಚಿನ ಸಂಖ್ಯೆಯ ಶ್ರೇಷ್ಠ ಸಂತೋಷ ಎಂಬ ಪರಿಕಲ್ಪನೆಯನ್ನು ದೃಢವಾಗಿ ಇವರು ನಂಬುತ್ತಾರೆ. ಈ ತತ್ವವು ಒಂದು ರಾಜ್ಯವು ಸಾಮಾಜಿಕ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾದ ತಳಹದಿಯನ್ನು ರೂಪಿಸುತ್ತದೆ. ಕಾರಣ ಮತ್ತು ಅನುಭವದ ಮೂಲಕ ಉಪಯುಕ್ತತೆಯನ್ನು ನಿರ್ಧರಿಸಬಹುದು. ಕಾನೂನುಗಳು, ಪದ್ಧತಿಗಳು ಮತ್ತು ಸಂಪ್ರದಾಯಗಳು ಸಾಮಾಜಿಕವಾಗಿ ಅಪೇಕ್ಷಣೀಯವಾಗಿರಬೇಕು. ಯಾಕೆಂದರೆ ಅಂತಹ ಸಾಂಪ್ರದಾಯಿಕ ಕಾನೂನುಗಳಲ್ಲಿ ಉಪಯುಕ್ತತೆಯ ಪ್ರಾಮುಖ್ಯತೆಯನ್ನು ಕಾರಣ ಮತ್ತು ಅನುಭವದಿಂದ ನಿರ್ಧರಿಸಲಾಗುತ್ತದೆ. ಹಾಗಾಗಿ ಇತರರ ಕಲ್ಯಾಣಕ್ಕಾಗಿ ವೈಯಕ್ತಿಕ ಹಕ್ಕುಗಳನ್ನು ತ್ಯಾಗ ಮಾಡುವುದು ಉದಾತ್ತ ಕಾರ್ಯವೆಂದು ನಂಬುವ ಈ ಸಾಮಾಜಿಕ ಸಿದ್ಧಾಂತವು ಸಾಮಾಜಿಕ ಅನ್ಯಾಯವನ್ನು ತೊಡೆದು ಹಾಕಲು ಅಗತ್ಯವೆಂದು ಪರಿಗಣಿಸಲಾಗುತ್ತದೆ. ಕಾನೂನು ಹಕ್ಕುಗಳ ಸಿದ್ಧಾಂತ. ಈ ಸಿದ್ಧಾಂತವು ನೈಸರ್ಗಿಕ ಹಕ್ಕುಗಳ ಸಿದ್ಧಾಂತಕ್ಕೆ ವಿರುದ್ಧವಾಗಿದೆ. ಯಾಕೆಂದರೆ ರಾಜ್ಯವು ಅದನ್ನು ಗುರುತಿಸಿದಾಗ ಕಾನೂನು ಹಕ್ಕು ಅಸ್ತಿತ್ವಕ್ಕೆ ಬರುತ್ತದೆ. ಒಮ್ಮೆ ರಾಜ್ಯವು ಹಕ್ಕಿನ ಅಸ್ತಿತ್ವವನ್ನು ಒಪ್ಪಿಕೊಂಡರೆ ಆಗ ಮಾತ್ರ ಅದನ್ನು ಜಾರಿಗೊಳಿಸಬಹುದು. ಈ ನಿಟ್ಟಿನಲ್ಲಿ ನೋಡುವುದಾದರೆ ಜನರ ಹಿತಾಸಕ್ತಿಗಳನ್ನು ರಕ್ಷಿಸಲು ರಾಜ್ಯವು ಅಂತಹ ಹಕ್ಕುಗಳನ್ನು ಜಾರಿಗೊಳಿಸಬೇಕು. ಮಾನವರಿಗಿಂತ ಮಾನವ ಹಕ್ಕುಗಳನ್ನು ನಿಯಂತ್ರಿಸಲು ರಾಜ್ಯವು ಉತ್ತಮ ಸಂಸ್ಥೆಯಾಗಿದೆ ಎಂಬುದು ಈ ಸಿದ್ಧಾಂತವಾಗಿದೆ. ಈ ಸಿದ್ಧಾಂತವು ಸಾಕಷ್ಟು ಟೀಕೆಗಳನ್ನು ಎದುರಿಸಿತು, ಏಕೆಂದರೆ ಇದು ನೈಸರ್ಗಿಕ ಹಕ್ಕುಗಳನ್ನು ನಿರ್ಲಕ್ಷಿಸಿತು ಮತ್ತು ರಾಜ್ಯವು ರಚಿಸಿದ ಹಕ್ಕುಗಳನ್ನು ಮಾತ್ರ ಒಪ್ಪಿಕೊಂಡಿತು. ಜೆರೆಮಿ ಬೆಂಥಮ್ ಮತ್ತು ಆಸ್ಟಿನ್ ಈ ಸಿದ್ಧಾಂತವನ್ನು ಪ್ರತಿಪಾದಿಸಿದರು.
ಇನ್ನು ತಾತ್ವಿಕ ವಿಧಾನದ ನಾಲ್ಕನೇ ಸಿದ್ಧಾಂತ ಐತಿಹಾಸಿಕ ಹಕ್ಕುಗಳ ಸಿದ್ಧಾಂತ. ಈ ಸಿದ್ಧಾಂತವು ಹೇಳುವುದೇನೆಂದರೆ, ಇತಿಹಾಸವು ಸಂಪ್ರದಾಯ ಮತ್ತು ಪದ್ಧತಿಯನ್ನು ನಂಬುತ್ತದೆ. ಸಮಾಜದಲ್ಲಿ ಬದಲಾವಣೆ ಎಂದು ಅನುಸರಿಸುವ ದೀರ್ಘ ಮತ್ತು ಮುರಿಯದ ಸಂಪ್ರದಾಯವನ್ನು ಕಡೆಗಣಿಸಲಾಗುವುದಿಲ್ಲ. ಜನರು ಹೊಂದಿರುವ ಹಕ್ಕುಗಳಲ್ಲಿ ಈ ಹಕ್ಕುಗಳು ಮೂಲವಾಗಿರಬಹುದು. ಸಂಪ್ರದಾಯಗಳು ಮತ್ತು ಆಚರಣೆಗಳ ಅನುಸರಣೆಯಲ್ಲಿ ಐತಿಹಾಸಿಕ ಹಕ್ಕುಗಳನ್ನು ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ರವಾನಿಸಲಾಗುತ್ತದೆ. ಈ ಹಕ್ಕುಗಳನ್ನು ಬಹಳ ಸಮಯದವರೆಗೆ ಎಲ್ಲರೂ ಅನುಸರಿಸುತ್ತಾರೆ. ಆರ್ಥಿಕ ಹಕ್ಕುಗಳ ಸಿದ್ಧಾಂತ. ಈ ಸಿದ್ಧಾಂತವು ಅದರ ಕಾರ್ಯನಿರ್ವಹಣೆಯೊಂದಿಗೆ ದೇಶದ ರಚನೆಯನ್ನು ಎತ್ತಿ ತೋರಿಸುತ್ತದೆ. ಈ ಸಿದ್ಧಾಂತದ ಪ್ರತಿಪಾದಕರು ಕಾರ್ಲ್ ಮಾರ್ಕ್ಸ್. ಅವರು ಆರ್ಥಿಕ ಸಿದ್ಧಾಂತವನ್ನು ಸಮರ್ಥಿಸುತ್ತಾರೆ. ಅವರ ಪ್ರಕಾರ ರಾಜ್ಯವು ಸಮಾಜದಲ್ಲಿ ಜನರ ಹಿತಾಸಕ್ತಿಗಳನ್ನು ನಿಯಂತ್ರಿಸುವ ಮತ್ತು ಹಕ್ಕುಗಳನ್ನು ರಕ್ಷಿಸುವ ಸಾಧನವನ್ನು ಹೊಂದಿರುವ ಸಂಸ್ಥೆಯಾಗಿದೆ. ಹಾಗಾಗಿ ಆರ್ಥಿಕ ರಚನೆಯು ರಾಜಕೀಯ ರಚನೆಗೆ ಬಲವಾದ ಅಡಿಪಾಯವನ್ನು ನೀಡುತ್ತದೆ. ಹಕ್ಕುಗಳು ಪ್ರವರ್ಧಮಾನಕ್ಕೆ ಬರಲು ವರ್ಗರಹಿತ ಸಮಾಜ ಅಗತ್ಯವಿದೆ ಎಂದು ಅವರು ನಂಬುತ್ತಾರೆ. ಮಾನವ ಹಕ್ಕುಗಳ ಪರಿಕಲ್ಪನೆಯಲ್ಲಿ ಮೊದಲನೇದು ತಾತ್ವಿಕ ವಿಧಾನ ಆಯಿತು. ಇವಾಗ ಪ್ರಾಯೋಗಿಕ ವಿಧಾನ ಏನು ಹೇಳ್ತದೆ ಅಂತ ನೋಡೋಣ. ಪ್ರಾಯೋಗಿಕ ವಿಧಾನ. ಈ ವಿಧಾನವು ಸರಳವಾದ ವಿಧಾನವಾಗಿದ್ದು ಮಾನವ ಹಕ್ಕುಗಳ ಮೂಲಭೂತ ಸಿದ್ಧಾಂತಗಳನ್ನು ಸೇರಿಸುವ ಮತ್ತು ತಿದ್ದುಪಡಿ ಮಾಡುವ ಸಂಸ್ಥೆಗಳ ಸರಣಿಯನ್ನು ಉಲ್ಲೇಖಿಸುತ್ತದೆ. ಈ ಎಲ್ಲ ಕಾನೂನುಗಳು ಮತ್ತು ನಿಬಂಧನೆಗಳು ಮೇಲೆ ತಿಳಿಸಲಾದ ಸಿದ್ಧಾಂತಗಳಿಂದ ಹುಟ್ಟುಕೊಂಡಿದೆ. ನಾವು ಜಾಗತಿಕವಾಗಿ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ, ಅಂತಾರಾಷ್ಟ್ರೀಯ ಒಪ್ಪಂದಗಳಂತಹ ಒಪ್ಪಂದವನ್ನು ಹೊಂದಿದ್ದೇವೆ. ಪ್ರಾದೇಶಿಕವಾಗಿ ಮಾನವ ಹಕ್ಕುಗಳು ಮತ್ತು ಮೂಲಭೂತ ಸ್ವಾತಂತ್ರ್ಯಗಳ ಯುರೋಪಿಯನ್ ಕನ್ವೆನ್ಷನ್, ಯುರೋಪಿಯನ್ ಸಾಮಾಜಿಕ ಚಾರ್ಟರ್, ಮಾನವ ಹಕ್ಕುಗಳು ಮತ್ತು ಕರ್ತವ್ಯಗಳ ಅಮೆರಿಕನ್ ಘೋಷಣೆ, ಮಾನವ ಹಕ್ಕುಗಳ ಅಮೆರಿಕನ್ ಕನ್ವೆನ್ಷನ್ ಮತ್ತು ಮಾನವ ಮತ್ತು ಜನರ ಹಕ್ಕುಗಳ ಆಫ್ರಿಕನ್ ಚಾರ್ಟರ್ ಅನ್ನು ಹೊಂದಿದ್ದೇವೆ. ಈ ಒಪ್ಪಂದಗಳು ಕೇವಲ ಒಂದು ನಿರ್ದಿಷ್ಟ ಮಾನವ ಹಕ್ಕು ಅಥವಾ ಅತ್ಯಂತ ಕಡಿಮೆ ಸಂಖ್ಯೆಯ ಮಾನವ ಹಕ್ಕುಗಳೊಂದಿಗೆ ವ್ಯವಹರಿಸುತ್ತವೆ. ಈ ಒಪ್ಪಂದಗಳು ರಾಜ್ಯ ಪಕ್ಷಗಳ ಮೇಲೆ ಹೆಚ್ಚು ನಿರ್ದಿಷ್ಟ ಮತ್ತು ನಿಖರವಾದ ಜವಾಬ್ದಾರಿಗಳನ್ನು ವಿಧಿಸುತ್ತವೆ. ಒಟ್ಟಾರೆಯಾಗಿ ಮಾನವ ಹಕ್ಕಿನ ಉಲ್ಲಂಘನೆಯು ನಡೆಯುವ ಸಂಕೀರ್ಣ ಸಂದರ್ಭಗಳನ್ನು ಪರಿಹರಿಸಲು ಇಂತಹ ವಿಧಾನ ಅಗತ್ಯವಿದೆ. ಮಾನವ ಹಕ್ಕುಗಳ ವಿವಿಧ ಸಿದ್ಧಾಂತಗಳಿಗೆ ಸಂಬಂಧಿಸಿದಂತೆ ಅಂತಿಮವಾಗಿ ಉಪಸಂಹಾರ ಏನು ಅಂತ ನೋಡೋಣ.
ಒಬ್ಬರು ಸಿದ್ಧಾಂತವನ್ನು ನಂಬಬಹುದು ಮತ್ತು ಇತರರು ಅದನ್ನು ತಿರಸ್ಕರಿಸಬಹುದು. ಆದಾಗ್ಯೂ ಈ ಹಕ್ಕುಗಳು ಮಾನವರಿಂದ ಹುಟ್ಟಿಕೊಂಡಿವೆ ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳುವುದು ಬಹಳ ಮುಖ್ಯವಾಗಿದೆ ಹಾಗೂ ಸಮಾಜದ ಬೆಳವಣಿಗೆಗೆ ಅವಶ್ಯಕವಾಗಿದೆ. ಈ ವಿಭಿನ್ನ ಹಕ್ಕುಗಳು ದೇಶವು ತನ್ನ ಬೇರುಗಳಲ್ಲಿ ಶ್ರೀಮಂತವಾಗಿ ಬೆಳೆಯಲು ಮತ್ತು ಅದರ ಆರ್ಥಿಕ ಚಟುವಟಿಕೆಗಳಲ್ಲಿ ಸಮರ್ಥವಾಗಿ ಬೆಳೆಯಲು ಸಹಾಯ ಮಾಡುವ ವಿವಿಧ ಸನ್ನಿವೇಶಗಳಿಗೆ ಕಾರಣವಾಗುತ್ತದೆ. ಮಾನವರ ಸ್ವಾತಂತ್ರ್ಯ ಮತ್ತು ನೈತಿಕ ಹಕ್ಕುಗಳನ್ನು ರಕ್ಷಿಸಲು ಮಾನವ ಹಕ್ಕುಗಳು ಸಹಾಯ ಮಾಡುತ್ತವೆ. ಅಂತಹ ಹಕ್ಕುಗಳ ಅಸ್ತಿತ್ವದಿಂದ ಘನತೆ ಮತ್ತು ಜೀವನ ಮಟ್ಟವು ಹೆಚ್ಚು ಉನ್ನತೀಕರಿಸಲ್ಪಡುತ್ತದೆ. ಮೇಲೆ ತಿಳಿಸಲಾದ ವಿಶಿಷ್ಟವಾದ ಸಿದ್ಧಾಂತಗಳು ಅಂತಹ ಹಕ್ಕುಗಳ ಮೇಲೆ ಅವಲಂಬಿತವಾಗಿರುವ ವಿವಿಧ ಚಟುವಟಿಕೆಗಳ ಒಳನೋಟವನ್ನು ನೀಡುತ್ತವೆ. ಸಂವಿಧಾನದ ಪ್ರಾಮುಖ್ಯತೆ, ಕಾನೂನು ಭ್ರಾತೃತ್ವ ಮತ್ತು ಮಾನವರು ತಮ್ಮ ಹಿತಾಸಕ್ತಿಗಳನ್ನು ಕಾಪಾಡಲು ಹೊಂದಿರುವ ಪ್ರಬಲ ಸಾಧನವನ್ನು ಅರ್ಥ ಮಾಡಿಕೊಳ್ಳಲು ಇದು ನಮಗೆ ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮಾನವ ಹಕ್ಕುಗಳ ಉಗಮ ಮತ್ತು ಬೆಳವಣಿಗೆ ಕುರಿತು ತಿಳ್ಕೊಳ್ಳೋಣ.